ಚಿಂತಾಮಣಿ ತಾಲೂಕಿನ ಕಸಾಬಾ ಹೋಬಳಿ ಕುರುಬರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸೀಕಲ್ ಗ್ರಾಮದ ಮುನಿರತ್ನಮ್ಮ ಲೇಟ್ ಮುನಿಯಪ್ಪ ಎಂಬುವವರು ನಿವೇಶನದ ಖಾತೆ ಮಾಡಿಕೊಡಲು ಅರ್ಜಿ ಸಲ್ಲಿಸಿ ಒಂದು ವರ್ಷವಾದರೂ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಖಾತೆ ಮಾಡಿಕೊಡಲು ವಿಳಂಬ ಮಾಡಿದ ಕಾರಣ ಮುನಿರತ್ನಮ್ಮ ಎಂಬುವವರು ಇಂದು ಲೋಕಾಯುಕ್ತ ಎಸ್ಪಿ ಆಂಟೋನಿ ಜಾನ್ರಿಗೆ ಲಿಖಿತ ರೂಪದಲ್ಲಿ ದೂರು ಸಲ್ಲಿಸಿದಾಗ ಲೋಕಾಯುಕ್ತ ಎಸ್ಪಿ ಸಭೆಯಲ್ಲಿ ಭಾಗವಹಿಸಿದ್ದ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾ ಅಧಿಕಾರಿ ಹಾಗೂ ಗ್ರಾಮ ಪಂಚಾಯಿತಿ ಅಧಿಕಾರಿ ವಿರುದ್ಧ ಗರಂ ಆಗಿ ಖಾತೆ ಮಾಡಿಕೊಡದ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯನ್ನ ಕೂಡಲೇ ಅಮಾನತು ಮಾಡಬೇಕು ಅಂತ ಎಚ್ಚರಿಕೆ ನೀಡಿದಂತಹ ಘಟನೆ ನಡೆದಿದೆ. ಇಂದು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಕರ್ನಾಟಕ ಲೋಕಾಯುಕ್ತ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದಂತಹ ಸಾರ್ವಜನಿಕ ಕುಂದು ಕೊರತೆಗಳ ಅಹವಾಲು ಸ್ವೀಕರಿಸುವ ಸಭೆಯಲ್ಲಿ ಸಾರ್ವಜನಿಕರು ಕಂದಾಯ ಇಲಾಖೆ, ಅಬಕಾರಿ ಇಲಾಖೆ ಸೇರಿದಂತೆ ವಿವಿಧ ಇಲಾಖೆಗಳ ಅಧಿಕಾರಿಗಳ ವಿರುದ್ಧ ಲಿಖಿತ ರೂಪದಲ್ಲಿ ದೂರುಗಳನ್ನು ಸಲ್ಲಿಸಿದ್ರು. ಈ ವೇಳೆ ಮಾತನಾಡಿದ ಎಸ್ಪಿ, ಸರ್ಕಾರಿ ಅಧಿಕಾರಿ ಅಥವಾ ನೌಕರರಿಂದ ಸಾರ್ವಜನಿಕರಿಗೆ ಕಾನೂನು ರೀತಿಯಲ್ಲಿ ಆಗಬೇಕಾದ ಕೆಲಸಗಳು ವಿಳಂಬವಾಗಿದ್ದರೆ, ಮಾಡಿಕೊಡಲು ಅಧಿಕಾರಿಗಳು ತೊಂದರೆ ನೀಡಿದರೆ ಅಂಥವರು ದೂರು ನೀಡಬಹುದು ಅಂತ ತಿಳಿಸಿದ್ರು. ಇದೇ ವೇಳೆ ಮಾತನಾಡಿದ ಎಸ್ಪಿ, ಸರ್ಕಾರಿ ಅಧಿಕಾರಿ ಅಥವಾ ನೌಕರರಿಂದ ಸಾರ್ವಜನಿಕರಿಗೆ ಕಾನೂನು ರೀತಿಯಲ್ಲಿ ಆಗಬೇಕಾದ ಕೆಲಸಗಳು ವಿಳಂಬವಾಗಿದ್ದರೆ, ಮಾಡಿಕೊಡಲು ಅಧಿಕಾರಿಗಳು ತೊಂದರೆ ನೀಡಿದ್ದರೆ ಅಂಥವರ ವಿರುದ್ಧ ದೂರು ನೀಡಬಹುದು ಅಂತ ತಿಳಿಸಿದ್ರು.
ಖಂಡಿತ ಮಾಡ್ತೀನಿ ಸರ್. ಅದೇನೋ ನಾ ಇದಾಗಿದ್ರೆ ನಾನು ಖಂಡಿತ ನಾನು ಮಾಡ್ತೀನಿ ಸರ್.
ನಮ್ಮ ಪಿ ಡಿ ಒ ಅವರ ಕೃಪಾ ಕಟಾಕ್ಷದಿಂದ ಇದೆಲ್ಲ ಆಗ್ತಾ ಇದೆ sir. And it is your negligence as it is your negligence as well.
ಅಲ್ಲ ಸರ್, ನಾಳೆ ನಾನು ಅವ್ರನ್ನ ಕರೆಸ್ಬಿಟ್ಟು ಮೂವತ್ತು ಮೂರು
No, it is your negligence. As a immediate superior officer, you would have taken action.
Sir, ನಿನ್ನೆ ಹೋಗಿದ್ದಾರೆ, ನಿನ್ನೆ ಮೀಟಿಂಗ್ ಇತ್ತು.
ನನಗೆ ಅದೆಲ್ಲ ಹೇಳಕ್ ಹೋಗ್ಬೇಡಿ. Till now how many how many
check ಮಾಡಿ. okay sir, ನಾಳೆ
ನೀವು ಏನು ಮಾಡಿದ್ರಿ ಇಲ್ಲಿವರೆಗೆ? As a immediate superior officer, you have taken action. ಇಲ್ಲಿವರೆಗೆ ಹೋಗಬೇಕಾಗಿತ್ತು. ಇವರೆಲ್ಲ ಸಫರ್ ಆಗ್ಲಿಕ್ಕೆ you people are responsible. ಹಾಂ, ಏನು ತಮಾಷೆ ಮಾಡ್ತಾ ಇದ್ರ ಇಲ್ಲಿ?
ಪಿ ಡಿ ಒನ್ ಕರ್ಸಿ.
ಗಮನಕ್ಕೆ ತಂದ್ರು ಅದು ವೇಸ್ಟೇ. ಸರ್, ಅವರು ಹೋಗಿ ನಿಮ್ಮ ಮೇಲೆ ಇದು ಮಾಡ್ತಾರೆ.
ಎಕ್ಸೈಸ್ ಇನ್ಸ್ಪೆಕ್ಟರ್ ಯಾರಿದ್ದಾರೆ ಬನ್ನಿ.
ಲೋಕಾಯುಕ್ತ ಆಫೀಸ್ ಮೇಲೆ ಯಾರು ಮಾಡಿದ್ರು ಗೊತ್ತೇನಮ್ಮ?
ಮಾರನೇ ದಿವಸ ಆದ್ಮೇಲೆ ಪಂಚಾಯತಲ್ಲಿ ಕೊಡ್ತಾನೆ.
ಹಾಂ, ಅದೇ ಈಗ ಇಸಾ ನಂಬರ್ ಇಂಡಿಕಂಡದ್ದು.
ತಾಲೂಕು ಕಚೇರಿ ರೆಡಿ ಮಾಡ್ತೀವಿ.
ಹಾಂ.
ಆದಾಯ
ಹಾಂ, ಅವನಮ್ಮ ಆ ಓ ಸಿ ಪೇಪರ್ ಇದ್ದರೆ ಆ ಮಹೇಶನ್ ಕೈಲಿ ಕೊಟ್ಟು ಕಳ್ಸಮ್ಮ.
ಈಗ ಇವ್ರಿಗೆ ನೀವು ಈಗ ಈಗ ಯಾವ ಪಿ ಡಿ ಒ ಮಾಡ್ತಾ ಇಲ್ಲ? ನಾನು ಒಂದು ಮಾತು ಹೇಳೋದು, ನಮಗೆ ಸ್ಪೆಸಿಫಿಕ್ ಆಗಿ ಇಂಥ ಕಡೆ ಮಾರ್ತಾರೆ ಅಂತ ಲಿಸ್ಟ್ ಹಾಕಿ ಕೊಡಿ.